No, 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 no.
ಯಾವ್ದು ಮರಿ ದಾರಿ ನೋಡಿ ಎಲ್ಲಿ ಬರಾಕತ್ತಿನ? ಯಾಕೆ ದೋಸ್ತ ಇಲ್ಲಿ ಕೂತಿಯಲ್ಲ?
ಯಾಕೆ ಇಲ್ಲ ದೋಸ್ತ, ಸುಮ್ ಬಂದ್ ಕೂತೀನಿ. ನೀ ಯಾಕೆ ಈ ಕಡೆಯಿಂದ ಬಂದಿಯಲ್ಲ ಮರೆ ಓಡಿ?
ಏನ್ ಮಾಡ್ತೀವೋ ದೋಸ್ತ, ನಂದ್ ಏನ್ ಕೇಳ್ತಿ? ಅಲ್ಲಿತ್ರ ಹೊಲ್ದಾಗ ಬೀಳುದು ಹೇಳುದು ಮಾಡ್ಕೊತ ಬಂದಿನ ದೋಸ್ತ, ಇಲ್ಲಿ ಬಂದು ಕೂತ್ ನೋಡು.
ಏನಾರ ಕೆಲಸ ಆಗಿದೆ ದೋಸ್ತ?
No, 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 no.
ಮೆಕ್ಕೆಜೋಳ ಹೊಲದಿಂದ ಬಂದಿ?
ಏನಿಲ್ಲ ದೋಸ್ತ ಕೆಲಸ.
ಹೌದಾ ದೋಸ್ತ, ಕರೆ ಹೇಳು.
ಎಲ್ಲೋ ಇದು ನಮ್ಮ ಹುಡುಗಿ ಬರ್ತೀನಿ ಅಂದಿದ್ಲು ಇಲ್ಲಿ.
ಹೌದಾ ದೋಸ್ತ?
ಹ್ಞೂ ದೋಸ್ತ. ಯಾಕೋ ದೋಸ್ತ ನನಗಿಂತ ಮೊದಲು ಬಂದೆ ನೀನು ಯಾಕ?
ಯಾಕೆ ಇಲ್ಲ ದೋಸ್ತ, ಸುಮ್ ಕೆಲ್ಸ ಇತ್ತು ಅದಕ್ಕೆ ಬಂದ್ ಕೂತೀನಿ ಮರೆ. ನೀ
ಏನ್ ನನ್ನ ಇದ್ರ ಏನ್ ಇದ್ದಿದ್ದು ಹೇಳು ದೋಸ್ತ, ಯಾಕ?
ಏನಿಲ್ಲ ದೋಸ್ತ, ನಮ್ಮ ಹುಡುಗಿ ಬರ್ತಂದಿದ್ರು ಅದಕ್ಕ ಕೂತೀನಿ ಮರ ಬಟ್ಟೆ ಒಗ್ಯಾಕ.
ಹೌದಾ ದೋಸ್ತ, ಇಲ್ಲೇ ಬರ್ತೀನಿ ಅಂದಿದ್ಲು ದೋಸ್ತ.
ಯಾವಾಗ ದೋಸ್ತ?
ನಿನ್ನೆ ಫೋನ್ ಹಚ್ಚಿದ್ಲು ದೋಸ್ತ, ಇಲ್ಲೇ ಬರ್ತೀನಿ ಅಂದಿದ್ಲು, ಅದಕ್ಕ ಕಾಯ್ಕೋತ ಬಂದಿದ್ ದೋಸ್ತ ಇಲ್ಲಿ.
ಆಪರ್ ಓಡಿ ಬಂದೆ ನಿಮ್ಮ ಹುಡುಗಿ ಸಲಾಗಿ?
ಹ್ಞೂ ದೋಸ್ತ.
ಇಲ್ಲಾರ ಬರ್ತಾತೋ ಇಲ್ಲೇ ಕಾಯ್ಕೋತ ಕುಂದ್ರನಾ?
ಹಾ ದೋಸ್ತ.
ಹಾ ಕುಂದಿರ್ತೋ ಇಲ್ಲೇ.
ಹ್ಮ್
ಚಂದ್ರ ಇಲ್ಲೇ ಬಂದಾಳ, ಇಲ್ಲೇ ಬಂದ್ಯಾ?
ಏ ಬಟ್ಟೆ ಒಗ್ಯಾಕ ಬಂದಿದ್ ನಾನೇನು?
ಖರೆ ಆಯ್ತಿಲ್ಲ?
ಏ ಕರೇನ ಬಟ್ಟೆ ಒಗ್ಯಾಕ ಬಂದಿದ್ದೆ, ಬಟ್ಟೆ ಹೋಗೋದು ಒಣಯಾಕ ಬಂದಿನ ಅಲ್ಲಿ.
ಈಗ
ಅದಾವ ನೀನು?
ನಾ ಒಣಗ್ ಬಂದಿ, ನಿನ್ನೂ ಎಲ್ಲಿದ ಬಟ್ಟಿ?
ನಮ್ಮ ಹುಡುಗ ಬರ್ತೀನಿ ಅದಕ್ಕೆ ಬಂದಿದ್ನ್ಯಾ.
ಅಯ್ಯಪ್ಪೋ, ಹೌದಾ?
ಹ್ಞೂ, ನೀ ಅದಕ್ಕೆ ಬಂದಿ?
ನಾ ಇಲ್ಲ, ನಾನು ನಮ್ಮ ಹುಡುಗ ಬರ್ತೀನಿ ಅಂದಿದ್ದ, ಅದಕ್ಕೆ ಬಂದಿದ್ದಪ್ಪ. ಕೊಡೋ ಸುಮ್ ಕುಂದ್ರ ಬರ್ತಾರ ಅವ್ರಿಬ್ರು.
ಬಾ ಹ್ಞೂ ಬಾ.
ನಾನು ಹುಡುಗಿ ಸುಂದಿರ ಹೊಂಟಾಳಲ್ಲೋ ಇಲ್ಲೇ.
ಹೌದಲ್ಲೋ, ನೀನ ನನ್ನ ಹುಡುಗಿ ಬಂದಳು ಚಂದ್ರಿ.
ಬಂದರ ಜೋಡಿ ಹುಡುಗ್ಯಾರ ನಮ್ಮ ಮುಂದ ಇನ್ಯಾರ, ನಾವು ಮೊದಲ ಉಮ್ಮ ಹುಡುಗರ. ನೀನಿನ ಹುಡುಗಿನ ಕರ್ಕೋರ, ನೀನಿನ ಹುಡುಗಿನ ಕರ್ಕೋರ, ಕಷ್ಟ ಸುಖ ಮಾತಾಡೋಣ ಚೂರ.
ದೋಸ್ತ, ನಿನ್ನ ಹುಡುಗಿನ ನಾ ಕರ್ಕೊಂಡ್ ಹೋಗಿ, ನನ್ನ ಹುಡುಗಿ ನೀ ಕರ್ಕೊಂಡ್ ಹೋಗಿಲ್ಲ ದೋಸ್ತ?
ಏನು? ಹೌದಾ ದೋಸ್ತ, ನಮ್ಮ ಹುಡುಗಿ ಕರ್ಕೊಂಡಿಲ್ವಾ ನೀನು?
ನಮ್ಮ ಹುಡುಗಿನ ಯಾಕೆ ಕರ್ಕೊಂಡ್ ಹೋಗಿ ದೋಸ್ತ?
ನನಗೆ ಕೊಡಿತು ದೋಸ್ತ ನೀನು?
ಯಾಕೆ ದೋಸ್ತ ನಮ್ಮ ಹುಡುಗಿನ
ನಮ್ಮ ಹುಡುಗಿ ಕರ್ಕೊಂಡಿದ್ವ ದೋಸ್ತ? ಏ ನಮ್ಮ ಹುಡುಗಿ ಯಾಕೆ ಕರ್ಕೊಂಡಿದ್ವ?
ಯಾಕೋ?
ಏ
ನಮ್ಮ ಹುಡುಗಿನ ಕರ್ಕೊಂಡ್ ಹೋಗ್ಯಾನ್ರಿ.
ಏ ಹುಡುಗರೇ, ಅಲ್ಲ ಅಲ್ಲ, ಏ
ನೀವು ಬಿಡ್ತಾರ ಬಿಡ್ರಿ, ನಾನು ಹೇಳ್ತೀನಿ.
ಯಾಕೆ ಮಕ್ಕಳು ಇದು?
ಯಾಕೆ ಹೊಡೆದಾಡ್ತೀರೋ ನೀವು? ಯಾಕೆ ಹೊಡೆದಾಡ್ತೀರಿ?
ಯಾಕಿಲ್ರಿ, ಅವ ನಮ್ಮ ಹುಡುಗಿ ಕರ್ಕೊಂಡ್ ಹೋಗ್ಬಿಟ್ಟಾನ್ರಿ.
ಏನಿಲ್ಲ ನಿಮ್ದ?
ನಿಮ್ದೇನು ಏನಿಲ್ಲ, ಇಬ್ರು ನ್ಯಾಯ
ಇಲ್ರಿ, ನಮ್ಮ ಹುಡುಗಿ ಕರ್ಕೊಂಡ್ ಇವ ಕರ್ಕೊಂಡ್.
ಏನಿಲ್ಲ, ಇಬ್ರು ನೀವು ಹೋಗ್ಬಿಡ್ರಿ, ನಾ ಇಬ್ರು ಎಲ್ಲ ಮಾಡ್ತೀವಿ.
ಮಾಡ್ತೀವಿ, ಇಬ್ರನ್ನ ಹೋಗ್ಬಿಡ್ರಿ, ನಾವ್ ಇಬ್ರು ತಗೊಂಡ್ ಹೋಗ್ಬಿಡ್ತೀವಿ.
ಯಾಕೆ ಹೋಗ್ ನಾ
ಏ ಯಾರು ಇಬ್ರು?
ಏ, ನಿನ್ ಹುಡುಗಿ ಹೆಸರು ಏನು?
ಏ, ನಿನ್ ಹುಡುಗಿ ಹೆಸರೇನು?
ಹಿಂಗೆ ಕಿತ್ತಾಡಕತ್ತೀರಿ ನೀವು?
ಚಲುವಿ.
ಚಲುವಿ. ಆಯ್ತು, ಕರ್ಕೊಂಡ್ ಬರ್ತೀವಿ ನಾವು.
ಎಲ್ಲ ನಿಮ್ ಹುಡುಗಿ ಹೆಸರು ಏನು? ಹಿಂಗ್ಯಾಕ್ ಜಾಡಕತ್ತೀರಿ ಇಲ್ಲಿ ಬಂದು?
ನಮ್ಮ ಹುಡುಗಿ
ಜಗಳ ಯಾಕ?
ಹಾ,
ಸುಂದಿರಿ.
ಹೌದಾ, ಚಲೋ ಆಯ್ತು ನಿಂದ್ರು.
ಇಲ್ಲೇ ನಿಂದ್ರಿ, ನಾವು ಕರ್ಕೊಂಡ್ ಬರ್ತೀವಿ.
ಅಂದ್ರೆ ನಿಮ್ಮ ಸ್ಕೂಲ್ ನಿಮ್ಮ ಅವ್ರ ಅಪ್ಪನ ಕೈಯಾಗ ಕೊಟ್ಟು ಬರ್ತೀನಿ ಬಾ.
ಇಲ್ಲ ಅಮ್ಮ, ತಪ್ಪಾಯ್ತು, ಹೇಳ್ಬೇಡ ಅಮ್ಮ.
ಏ
ಏ, ಯಾ ತಪ್ಪಾಯ್ತ?
ಏ ಅಮ್ಮ, ಅಮ್ಮ, ತಪ್ಪಾಯ್ತು ಅಮ್ಮ.
ಬರೀ ತಪ್ಪಾಯ್ತ.
ಏ ಬಿಡ ಬಿಡ ಬಿಡ
ಏ, ಯಾರ
ಮುಗಿಸ್ತು ಮುಗಿಸ್ತು ಮುಗಿಸ್ತು
ಬಿಡ ಬಿಡ
ಮುಂದೆ ಹೇಳ್ಬೇಡ ಮಾತಾಪ.
ಏ ಇಲ್ಲ, ಮುಗಿಸ್ತು
ಏ ಮಾಡ್ತೀವಿ ಮಾಡ್ತೀವಿ.
ಒಟ್ಟ ನಮ್ಮ ಹುಡುಗ
ಮುಗಿಸ್ತು, ಮಾಡ್ತೀವಿ ಮಾಡ್ತೀವಿ.
ಆಯ್ತು ಆಯ್ತು.
ನೋಡಪ್ಪ, ನಿನ್ ಕೈ ಬಿಟ್ಟಿನಿ.
ಏ ಬೈ, ಬರೋ ಇಲ್ಲಿ.
ಏ ಬಾಯಿ,
ಯಾಕವಾ ಹಿಂಗ್ಯಾಕ?
ಹಿಂಗ ಯಾಕೆ ಇವತ್ತ ನಿಮ್ದು ಏನು ಸಮಸ್ಯೆ?
ಹಾ, ಉಪ್ಪು ಭಾರಿ ಹಿಡ್ದಲ್ಲ ಅದು.
ಇಲ್ಲ ಅಮ್ಮ, ಎಲ್ಲ ಕಾಲೇಜ್ ಸುಮ್ಮನೆ ನಮ್ದು.
ಏ ಸರಿ.
ಏ ಬಿಡು ಅಮ್ಮ, ನಾ ನೀನು ಅದ್ರ ಮ್ಯಾಕನ್ ಬಿತ್ತ, ನಾ ಯಾವಾಗಾರ ಒಮ್ಮೆ ಹಿಡ್ದಿರ್ತಿ.
ಏ ಇಲ್ಲ, ಬಾರಿ ಅದ ಹೇಳ.
ಏ ಇಲ್ಲ ಅಮ್ಮ, ಎಲ್ಲ ಕಾಲೇಜಾಗ ಅದು.
ಏನ್ ಚಲೋ, ಏನ್ ಬಾರಿ ಹಿಡಿದಪ್ಪ ಈಕಿನ?
ನಮ್ ಚಲುವಿ ಯೋ ಮಾವ,
ಅರಿವಿ ಏ ನೋಡ್ತೀನಿ ತಡಿ, ಕಿತ್ತು ಚಲಿ. ಏ ಹಿಂಗ್ಯಾಕ ಚಲಿ ಬಾ.
ನಮ್ ಚಲಿ ಬಾ ಇಬ್ರು ಕೂಡ.
ಏನು ಬಾ ದಿವ್ಸ ಬಿಟ್ಟಿಕ್ ಬಂದಿ
ಈಗ ಬಾ ಅಂದಿದ್ದೆಲ್ಲ, ಅದಕ್ಕ ಬಂದಿದ್ದೆ.
ಇತ್ತು ಅಂಜ್ಬೇಡ. ಅವ್ರೆಲ್ಲ ಅವ್ರ ಮನ್ಯಾಗ ಹೋಗಿ ಹೇಳ್ಯಾರ ಯಾರು.
ನನ್ನ ಜೀವಕ್ಕಿಂತ ಹೆಚ್ಚ ಪ್ರೀತಿ ಮಾಡೇನ ಗೆಳತಿ, ನೀ ಮರಿಬ್ಯಾಡ ಗೆಳತಿ ನಾವು.
ಅವ್ರ ಮನ್ಯಾಗ ಹೇಳ್ಯಾರ ಎಲ್ಲ ನಾವು.
ನನ್ನ ಗಂಡ ಇದ್ರೆ ಹೆಂಗ ಆಕಿತ್ತ?
ಏ ಅದು ಅಲ್ಲಿ ಅದು ನಾ ಲವರ್ ಇದೀನಿ ಇಲ್ಲಿ.
ಹೌದಲ್ಲ, ಅದು ಮನ್ಯಾಗಲ್ಲ.
ನಿನ್ ಲವರ್ ಇಲ್ಲೇ ಇದ್ರು ನಿನ್ ಗಂಡ ನೆನ್ಸತ್ತಲ್ಲ, ಹೆಂಗಾರ ತಲಿ ಕೆಡೈತಿ ನಿನಗ?
ಇಲ್ಲ ಇಲ್ಲ.
ಆ ಅದು ಅಲ್ಲಿಂದ ಮಾತಾಡ್ಬಿಟ್ಟು ಇಲ್ಲಿಂದ ಮಾತಾಡ್ತಾ ಒಂದ್ ಕಿಸರ್ ಕೊಡಲ್ಲ.
Oh, no, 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 no. Oh, no, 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 no.
ಗೌಡ್ರ ಗೌಡ್ರ, ಅಲ್ಲಿ ಏನೋ ನಡ್ಸ್ಯಾರ ಗೌಡ್ರ ಕಂಟ್ಯಾಗ್ರಿ.
ಯಾಕಪ್ಪ ತಮ್ಮ, ಯಾಕ ಯಾಕ ಯಾಕ
ಯಾರು ಅಮ್ರಿ?
ಯಾರು?
ಅದು ಚಲಿ ಅಂತ ಯಾರು ನಡ್ಸ್ಯಾರ ಗೌಡ್ರ.
ಹೌದಾ, ಆಯ್ತು ಆಯ್ತು ಆಯ್ತು, ಹೋಗಮ್ ನಡಿ.
ನಾ ಹೋಮ್ ನಡ್ರಿ.
ನಡ್ರಿ, ಹೋಗಮ್ ನಡ್ರಿ.
ಬರ್ರಿ ಬರ್ರಿ ಗೌಡ್ರ, ತೋರಿಸ್ತೀನಿ ಬರ್ರಿ. ಬರ್ರಿ ಗೌಡ್ರ, ಅವ್ರೇ ನೋಡ್ರಿ ಗೌಡ್ರ.
ಹೋದ್ರ ಹೋದ್ರಿ ಅವ್ರ ಹೋದ್ರಿ, ಕಡೆ ನಿಂದಿರ್ತೀವಿ ನಾವು.
ಕರಿ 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 ಅವ್ರನ್ನ.
ಓಯ್
ಏನ್ ನಡ್ಸಿರಪ್ಪ?
ಏ ಬರ್ಲಿ ಇಲ್ಲಿ.
ಏನಿಲ್ರಿ ಅಣ್ಣಾರ,
ಏ ಬರೇ ಎಡ್ಬಿಟ್ಟಿ ಬರ್ರಿ.
ಆಗಳ ಏನ್ ಹೇಳಿವಿ? ಹಾ ಏನ್ ಹೇಳಿ? ಹಾ,
ಏ ಇದೇ ಚಲಿ
ಇಲ್ರಿ ಅಣ್ಣಾರ, ಇಲ್ರಿ
ಏನ್ ಮಾಡ್ತೀರನ? ಬರ್ಲಿ.
ಚಲಿ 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 ಚಲಿ.
ಇಲ್ರಿ ಅಣ್ಣಾರ, ಏನು ಮಾಡಿಲ್ರಿ ನಾವು, ಸುಮ್ ಕೂತಿದ್ದೇವ್ರಿ.
ಹಾ, ಅವ್ರ ಆ ಸುಳಿ ಮಕ್ಳು ಎಲ್ಲದಾರ ಅವ್ರು?
ಅವ್ರ ಎಲ್ಲಾರ ಅವರು?
ಏನು ಗೊತ್ತಿಲ್ರಿ ಅಣ್ಣಾರ ನಮಗ.
ನಿಮ್ಮ ಇದೇ ಮಾಡ್ತೀರನ?
ಇದೇ ಮಾಡ್ತೀರ?
ಹಾ
ಹಾ ಹಾ ಇದೇ.
ಹಾ, ಇದೇ ಇದೇ ಮಾಡ್ತೀರನ?
ಇಲ್ರಿ ಯಪ್ಪ,
ಏ ಕಾಲು ಪಾಲು ಹಿಡ್ಕೊಬರ್ರಿ. ಸರಿ ದೂರ ಸರಿ.
ಹಾ ಹಾ
ಇಲ್ರಿ, ನಮ್ ತಪ್ಪ ಮಾಡಲ್ರಿ, ನಮ್ ತಪ್ಪ ಮಾಡಲ್ರಿ,
ಹಾ ಹಾ,
ಏ ತಪ್ಪು ಮಾಡಲ್ಲ ಅಡಿ.
ನಮ್ ತಪ್ಪ ಮಾಡಲ್ರಿ.
ನಡಿ ನಡಿ ನಡಿ.
ಯಾವ್ರವ್ರು ನೀನು? ಅವ್ರ
ನಮಗ್ ಗೊತ್ತಿಲ್ರಿ ನಮ್ಗ.
ಹೇಳ್ತಿರಲ್ಲ. ಏ ಹುಡುಗರೇ, ಕರ್ಕೊಂಬರ್ಲಿ.
ನೋಡ್ರಿ.
ಕರ್ಕೊಂಬರ್ರಿ. ಅವ್ನು ಬಾಲ್ ಸುಳೆ ಮಕ್ಕ ಇದೇ ಮಾಡ್ತಾನೆ ಬರೇ ಸುಳೆ ಮಕ್ಕ.
ಯಾರು ನೀವು?
ತುಂಬ್ರಿ
ಯಾರು ನೀವು?
ಗೌಡ್ರ ಗೌಡ್ರ ಬಾತ್ ನಡಿ.
ಏ ಯಾರು? ಯಾ ಗೋಡು?
ಏನ್ ಮಾಡತ್ತೀರಪ್ಪ? ಏನ್ ಮಾಡತ್ತೀರಿ ನೀವು?
ಏನಿಲ್ಲ ಗೌಡ್ರ, ನೀವು ಆಗ ಎಲ್ದು ಸುಮ್ ಕೂತಿದ್ರು ನಾವ್ರಿ.
ಆಗ ಹೋಗತ್ ಕಳ್ಸಿಲ್ ಮನಿಗೆ.
ಮನೆ ಕಳ್ಸಿದ್ದೆ
ಹಾ.
ಗೌಡ್ರಿ ತಪ್ಪಾಯ್ತ್ರಿ, ತಪ್ಪಾಯ್ತ್ರಿ ಗೌಡ್ರಿ, ಗೌಡ್ರಿ ತಪ್ಪಾಯ್ತ್ರಿ.
ಇದೇ ಹಾ ಹಾ ತಪ್ಪೇನ್ ಎಂಟ ನಡಿ ನಡಿ ನಡಿ.
ನಡ್ರಿ. ಹೋಗ್ರಿ.
ತಪ್ಪಾಯ್ತು.
ನಡ್ದಲ್ಲಿ.
ನ್ಯಾಯ ಮಾಡಕತ್ತಾರ.
ಯಾರಿ ನ್ಯಾಯ ಮಾಡೋರು? ಏನಾಗತ್ತಿ?
ನ್ಯಾಯ ಮಾಡ್ತಾನೆ.
ಏನಾಗತ್ರಿ ಗೌಡ್ರ?
ಏನಾಗಿಲ್ಲ ಹೇಳಪ್ಪ, ನೀವ್ ಯಾಕೆ ಬಂದ್ರಪ್ಪ ಇಲ್ಲಿ?
ಇಲ್ರಿ, ಏನೋ ನಡ್ದದಂದ್ರು ಬಂದೇವ್ರಿ.
ಹಾ, ಹಂಗೆ ನಡೀತಿರ್ತಾವ. ನೀವ್ ಎದಕ್ ಬಂದಿರಿ ಇಲ್ಲಿ?
ಇವ್ರು ನಮ್ ದೋಸ್ತರು.
ಯಾರಿವ?
ದೋಸ್ತ ನೋಡು ದೋಸ್ತ,
ಯಾರು ದೋಸ್ತರು?
ದೋಸ್ತ
ಏ ನಡಿ ಕಡೆ, ಗೌಡ್ರ ನ್ಯಾಯ ಮಾಡ್ತಾರ ನಡ್ರಿ. ಸರಿ ಕಡೆ, ಸರಿ ಸರಿ ಕಡೆ.
ನಡ್ರಿ.
ದೋಸ್ತ, ಏ ದೋಸ್ತ,
ನಾವ್ ನ್ಯಾಯ ಮಾಡ್ತೇವೆ.
ಗೌಡ್ರ ನ್ಯಾಯ ಮಾಡಕ್ತಾರ ಸರ್.
ನೀ ಏನ್ ನ್ಯಾಯ ಮಾಡ್ತೀಯಪ್ಪ?
ಗೌಡ ಯಾರವ?
ಏ ದೋಸ್ತ, ನೀನೇ ಹೆಲ್ಪ್ ಮಾಡುವ ದೋಸ್ತ.
ನಾ ಇದೀನ್ ದೋಸ್ತ, ಬಾ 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 ಬಾ.
ದೋಸ್ತ ನೋಡು ಮತ್ತೆ ಹೆಲ್ಪ್.
ಸರ್, ಗೌಡ್ರ ನ್ಯಾಯ ಮಾಡ್ತಾರ.
ಸರಿ, ಬಿಡ್ರಿ, ಕೈ ಬಿಡ್ರಿ.
ನಮ್ ದೋಸ್ತ.
ಸರಿ.
ಯಾರಿಲ್ಲ
ಏಯ್.
No, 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 no.
ಅಸಹ್ಯ ಮಾಡು.
ಏನ್ ನಡ್ದರಿ?
ಗೌಡ್ರ ನ್ಯಾಯ ನಡಿ ಸರ್.
ಗೌಡ್ರು.
No, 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 no.
ಯಾಕೆ ದೋಸ್ತ, ಏನಾಯ್ತು? ಹಿಂಗ್ಯಾಕ್ ಮಾಡ್ತೀರ ದೋಸ್ತ? ಏನಾಯ್ತು?
ನ್ಯಾಯ ಮಾಡ್ತಾರ.
ನ್ಯಾಯ ಮಾಡ್ಬೇಕಲ್ಲಪ್ಪ, ಹಿರಿಯರು, ನಾವು ಊರಾಗ ಹಿರಿಯರ್ ಇದೀವಿ.
ಇಲ್ರಿ, ನಿನ್ನೆ ಗೌಡ್ರಿ ಅಂತ ಅಲ್ಲಿ ನಾವು ನೋಡಿಲ್ಲ.
ಏನ್ ರೋ ಗುಜು ಗುಜು?
ಇಲ್ರಿ, ನೀವು ಅಲ್ಲಿ ನ್ಯಾಯ ಮಾಡ್ರಿ ಗೌಡ್ರ.
ಏನ್ ಗುಜು ಗುಜು?
ಅವ್ರೇನ
ಏನಾಯ್ತು? ಏನ್ ಗೊತ್ತಾಗೋದಲ್ಲ, ಒತ್ತಾರೆ ಹೇಳ್ರಿ, ಏನ್ ಮಾತಾಡ್ತೀರಿ ನೀವು?
ಅಲ್ಲಿ ಮನೆ ಎಂತ ಬುದ್ಧಿ ಹೇಳ್ರಿ.
ಏ
ನಾವು ಅಲ್ಲ
ಪಾಪ ಅವ್ರಿಗೆ
ಏ ಗೌಡ್ರ, ನೀವೇನ್ ತಲೆ ಹಾಕ್ ಹೋಗ್ಬಿಡ್ರಿ, ಕುಡ್ದ್ ನಿಷೇಧ ಮಾತಾಡ್ತಾವ.
ಅಲ್ಲಪ್ಪ, ನಾವ್ ಏನ್ ಹೇಳಕತ್ತೀವಿ? ಕೂಡ ನಿಷೇಧ ಹೇಳಕತ್ತೀವ್ರಿ ಅವರು ಹಾದಿ ತೆಪ್ಪಿ ನಡಿಬೇಡ್ರಪ್ಪ ಅಂತ ಹೇಳಕತ್ತೀವಿ.
ಗೌಡ್ರ ಮಾತಾಡ್ತಾರ ಬಿಡ್ರಿ, ಹೋಲ್ ಬಿಡ್ರಿ ಗೌಡ್ರ. ಗೌಡಲ್ಲ ಅಲ್ಲ ಅಲ್ಲ, ಅಂತವ್ರಿಗೆ ನ್ಯಾಯ
ಇಲ್ರಿ, ನಿಮ್ ಮನ್ಯಾಗ ಸುದ್ದಿ ಇಲ್ರಿ,
ಹಾದಿ ಹೋರಿ
ಸರ್ ಸರ್, ಗೌಡ್ರ ನ್ಯಾಯ ಹೇಳ್ತಾರ
ಅಲ್ಲಿ ಅವ್ರಿಗೆ ಏನ್ ಹೇಳ್ತೀರಿ?
ನೋಡಿ ತುಳಿಬೇಡ್ರ ಅಂತ ಹೇಳಕತ್ತೀವಪ್ಪ ನಾವು.
ಸರ್.
ದೋಸ್ತ ನೀನೇ ಕಾಪಾಡಪ್ಪ ನಮ್ನ.
ನಾ ಇದೀನ ಅದ.
ಅದ ನೋಡ, ಅವನ್ ಜೊತೆ ಕುಡಿಸ್ತಾನ ಕುಡ್ಕೊ ನೀವು.
ಏನದಿಯಪ್ಪ, ಏನ್ ಹೇಳ್ತಿ ಹೇಳಪ್ಪ ಅವ್ರಿಗೆ. ಕುಡ್ಕೋತಾನ್ರಿ.
ಮತ್ತೊಬ್ರು ನ್ಯಾಯ
ಬರ್ರಿ ದೋಸ್ತ, ಬರ್ರಿ.
ಆಯ್ತ್ ಆಯ್ತ್.
ಯಾರ್ ನ್ಯಾಯ ಹೇಳ್ತಾನ? ದೊಡ್ಡ ಮನುಷ್ಯರ್ ಇದ್ರಪ್ಪ.
ಈಗ ಏನ್ ಹೇಳಕ್
ಗೌಡ್ರ
ಈಗ ಏನ್ ಹೇಳಕತ್ತೀವಿ
ಇಷ್ಟಪಡ್ತೀರಪ್ಪ
ನ್ಯಾಯ ಹೇಳಕತ್ತಾರ, ನೇತಿ ಕೇಳ್ರಿ, ಉಪಯೋಗಕ್ಕೆ ಮಾತಾಡಕ್
ನಾವು?
ಅವ್ರೇನ್ ಮಾಡ್ಕೊಂಡ್ ತಿನ್ನಾಕತ್ತಾರೆ, ಬಿಟ್ಟು ಬಿಡ್ರಿ ಗೌಡ್ರ.
ಹೋಗ್ಬೇಡ್ರಿ.
ಅಯ್ಯಪ್ಪ, ನೀವು ಅವ್ರೇ.
ಮತ್ತ ನಾವ್ ಇಲ್ಲಿ ಬಂದೇ ನೋಡ್ರಿ.
ಅವ್ರು ನೀವು ಪಿಯಾಗಳು ಪಿನ್ನಾರ ನೀವು?
ನೀವು
ದೋಸ್ತ
ಏ ನ್ಯಾಯ ಏನ್ ಹೇಳಕತ್ತೀವ ನಾವು?
ಅಲ್ರಿ
ನ್ಯಾಯ ಹಿಂಗೆ ಹೇಳ್ತೀವಿ ಊರಾಗ.
ಕಳಿಸು. ಏ ಮೌಸ್ ಮಕ್ಕಳ, ನಾವು ಒಳ್ಳೇದ್ ಹೇಳಕತ್ತೀವಿ.
ಒಳ್ಳೇದ್ ನೀವು ಮತ್ತೊಬ್ರಿಗೆ ಹೇಳುವರಿ.
ಕಳಿಸು ಹೋಗ್ಲಿ. ನೀವು ಅಲ್ಲ, ನ್ಯಾಯ ಅಲ್ಲ ಕತ್ತಿದ್ದ ನೀವು ಮಾಡಂತ ಹೇಳ್ತೀರಪ್ಪ ಸ್ವಲ್ಪ.
ಹೋಲ್ ಬಿಡ್ರಿ ಗೌಡ್ರ, ಹೋಲ್ ಬಿಡ್ರಿ ಗೌಡ್ರ.
ಆಯ್ತ್ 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 ಆಯ್ತ್.
ಅವ್ರಿಗೆ
ಆಯ್ತು ಆಯ್ತು ಆಯ್ತು.
ಏ, ಹೋಲ್ ಬಿಡ್ರಿ ದೊಡ್ಡವ್ರ.
ಈಗ 300 ಮುಗಿಸಿರ ನಮ್ಮ 300 ಕೊಡ್ತೀನಿ.
100 ಅಂದಲ್ಲಿ ಇರುವ ನಾವು ಮುಗಿಸ್ತೀವಿ. ನೀವು ದಾರು ಪರ್ ಕುಡಿಯಕ್ ಹೋಗ್ಬಿಡ್ರಿ, ಭಾಳ ಹೇಳಕತ್ತಾರ ನಿಮ್ಮದು.
ಇಲ್ರಿ ಗೌಡ್ರ, ಶ್ರಾವಣ ಇವತ್ತು ಲಾಸ್ಟ್.
ಹಾ, ಲಾಸ್ಟ್.
ತಪ್ಪತ್ ಗೌಡ್ರ, ಇವತ್ತಿಗಿಂತ ಕುಡಿಯಲ್ರಿ.
ಏನ್ ತಪ್ಪಾಯ್ತಂತೀರಪ್ಪ? ಆಯ್ತು ಆಯ್ತು, ಬರ್ರಿ ಬರ್ರಿ ಬರ್ರಿ.
ಆಯ್ತು, ನಮಸ್ಕಾರ
ಇವತ್ತಿಗಿಂತ ಯಾರು ಕುಡಿಯಲ್ಲ.
ಆಯ್ತು ಆಯ್ತು.
ಗೌಡ್ರ. ಶ್ರಾವಣ ಲಾಸ್ಟ್ ಒಂದ್ 90 ಬೇಕು.
ಏ ಮುಖ ಹೋರಿ ಮರಿ, ನಮ್ಗ ಬಿಡಂಗಿಲ್ಲ ನೀವು.
ಇವತ್ತಾಯ್ತು ಅಮಾಸೆ ಐತಿ, ಕುಡಿಬಾರ್ದು. ನಾವು ಬರ್ರಿ.
ಹೋರಿ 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 ಹೋರಿ. ನಮ್ಗೆ ಇವತ್ ಲಾಸ್ಟ್ ಆದ್ರ ಗೌಡ್ರಿ,
ಏ ಹೋರಿ.
ಗೌಡ್ರ ಹೇಳಿದ್ ಮುಗೀತ್ ಹೋರಪ್ಪ.
ನೋಡ್ರಿ ಗೌಡ್ರಿ, ನೋಡಿ ಸ್ವಲ್ಪ ಏನ್ರ.
ತಮ್ಗಳೇನ್ ಮಾಡಕ್ ಹೋಗ್ಬೇಡ್ರಿ.
ಮಾಡಕ್ ಹೋಗ್ಬೇಡ್ರಪ್ಪ. ಇಲ್ರಿ ಗೌಡ್ರ, ತಪ್ಪಾಯ್ತು.
ತಪ್ಪಾಯ್ತ್ರಿ ಗೌಡ್ರ, ಇನ್ನೇ ಮಾಡಲ್ರಿ.
ಎಲ್ಲ ಮಾಡ್ಕೊಂಡ್ ಚಂದ ತಿನ್ರಿ.
ಹ್ಞೂನ್ರಿ ಗೌಡ್ರ, ತಪ್ಪಾಯ್ತ್ರಿ, ಮನ್ಯಾಗ ಹೇಳ್ಬೇಡ್ರಿ.
ಆಯ್ತು ಗೌಡ್ರ, ನಾವ್ ಮನ್ಯಾಗ ಸ್ವಲ್ಪ ಹೇಳ್ಬೇಡ್ರಿ ಗೌಡ್ರ.
ಮತ್ತ ಬಂದ್ರಲ್ಲೋ.
ಹಂಗಂದ್ರ ಮಾಡ್ರಲ್ಲ.
ಗಂಟೆ.